ಅವ್ರ ಹಿಂದೆ ಮುಂದೆ ಇರ್ತಕ್ಕಂಥ ಲೀಡರ್ಗಳು ಅವ್ರನ್ನ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಬೇರೆ ಪಕ್ಷದವರು ಅಧ್ಯಕ್ಷ ಆಗಿದ್ದಾರೆ ಅಂತ MK Nagaraju ಮತ್ತು ಟೀಮ್ ಇವರೆಲ್ಲ ಸೇರಿಕೊಂಡು ಈ ಅಧ್ಯಕ್ಷನ ಇಳಿಸ್ಬೇಕು ಅಂತ ಕುತಂತ್ರ ಮಾಡ್ತಾ ಇದ್ದಾರೆ. ಈ ಪಂಚಾಯತ್ನಲ್ಲಿ ಬರ್ತಕ್ಕಂಥ ಸೋರ್ಸು ಕೋಟಿಗಟ್ಟಲೆ ಇದೆ. ನನ್ನ ಹೆಸರು ರಾಜು ಬೂದಿಯಾಲ್ ಅಂತ. ನಾನು nelamangala taluk JDS ಕಾರ್ಯಾಧ್ಯಕ್ಷನಾಗಿ ಕಾರ್ಯ ಮಾಡ್ತಾ ಇದ್ದೀನಿ. ಈ ಬೂದಿಹಾಳ್ ಪಂಚಾಯತಿ ಅಂದರೆ nelamangala ತಾಲೂಕಲ್ಲಿ ಒಂದು ದೊಡ್ಡ ಪಂಚಾಯತಿ. ಈ ಪಂಚಾಯತಿನಲ್ಲಿ ಹಿಂದೆ ಇದ್ದಂಥ MK Nagaraj ಅವರು ಕೇವಲ ಒಂದು ಓಟಿಂದ ವಿನ್ನಾಗಿ ಅಧ್ಯಕ್ಷರಾಗಿ ಈ ಪಂಚಾಯತಿ ಭವನ ಕಟ್ಟಿದ್ದಾರೆ. ಆ ಭವನ ಕಟ್ಟಬೇಕಾದ್ರೆ JDS ಶಾಸಕರು ಅವ್ರಿಗೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ಆಮೇಲೆ ಅವ್ರಿಗೆ ಯಾವುದೇ ಬೆಂಬಲ ಇರಲಿಲ್ಲ, ಯಾವುದೂ ಮೆಂಬರ್ಗಳು ಬೆಂಬಲ ಇರಲಿಲ್ಲ MK Nagaraj ಅವ್ರಿಗೆ. ಅವರು ಸ್ವಂತ ಬೆಂಬಲದಿಂದ ಎಲ್ಲರನ್ನೂ ಸೇರಿಸ್ಕೊಂಡು, ಎಲ್ಲ ಪಕ್ಷದವ್ರನ್ನು ಸೇರಿಸ್ಕೊಂಡು ಅವರು ಅಧ್ಯಕ್ಷರಾಗಿ ಎಲ್ಲರ ಮನೆ ಬಾಗಿಲು ಹೋಗಿದ್ದಾರೆ. MK Nagaraj ಅವರು ಕಾಂಗ್ರೆಸ್ ಅವ್ರ ಮನೆಗೆ ಹೋಗಿದ್ದಾರೆ, JDS ಶಾಸಕರ ಮನೆಗೆ ಹೋಗಿದ್ದಾರೆ, ನಮ್ಮ ಬೂದಿಹಾಳ್ ಕರಿವರ್ದವ್ರ ಮನೆಗೆ ಹೋಗಿದ್ದಾರೆ, ಬೂದಿಹಾಳ್ ತುಳಜಾಪುರ ಮನೆಗೆ ಹೋಗಿದ್ದಾರೆ, ನಮ್ಮ ಮನೆಗೆ ಬಂದಿದ್ದಾರೆ. ಅವರೆಲ್ಲರ ಮನೆಗೂ ಹೋಗಿ ಅಧ್ಯಕ್ಷಗಿರಿ ಆಗಿದ್ದಾರೆ. ಈ ದಿನ ಬೇರೆ ಪಕ್ಷದವರು ಅಧ್ಯಕ್ಷ ಆಗಿದ್ದಾರೆ ಅಂತ MK Nagaraju ಮತ್ತು ಟೀಮ್ ಇವರೆಲ್ಲ ಸೇರಿಕೊಂಡು ಈ ಅಧ್ಯಕ್ಷನ ಇಳಿಸ್ಬೇಕು ಅಂತ ಕುತಂತ್ರ ಮಾಡ್ತಾ ಇದ್ದಾರೆ. ಏನು ಕುತಂತ್ರ ಅಂತಂದ್ರೆ, ಅವರ ಅಧಿಕಾರ ನೋಡಿ ಈ ಪಂಚಾಯತ್ನಲ್ಲಿ ಬರ್ತಕ್ಕಂಥ ಸೋರ್ಸು ಕೋಟಿಗಟ್ಟಲೆ ಇದೆ. ಈ ದುಡ್ಡಿನ ಮೇಲೆ ಅವರು ಕಣ್ಣಿಟ್ಟಿದ್ದಾರೆ. ಈ ದುಡ್ಡನ್ನ ಯಾರು ತಿನ್ನಕ್ಕಾಗ ಬಿಡಬಾರ್ದು, ಈ ದುಡ್ಡನ್ನೆಲ್ಲ ಪೂರ್ತಿ ನಾನೇ ತಿನ್ನಬೇಕು ಮತ್ತು ನಾನು ಹೇಳುವಂಥ ಅಧ್ಯಕ್ಷಗಳೇ ಇದನ್ನ ಕಾರ್ಯನಿರ್ವಹಿಸ್ಬೇಕಂತ ಅವರು ಟೀಮ್ ಮಾಡ್ಕೊಂಡಿದ್ದಾರೆ. ಆ ಟೀಮ್ ಮಾಡಿಕೊಂಡು ಈಗಿನ ಮೇಲೆ ಈಗಿನ ಇರತಕ್ಕಂಥ ಒಂದು ನ್ಯಾಯನೀತಿ ಇರೋಂಥ ಅಧ್ಯಕ್ಷ ಮಹಿಳೆಗೆ ಅವರು, ಮತ್ತೆ ಅವರು ಮಹಿಳೆಯಲ್ಲಿ ಸ್ವಲ್ಪ ದಿಟ್ಟ ಮಹಿಳೆ, ಆ ಯಮ ಯಾವುದಕ್ಕೂ ಬಗ್ಗಲ್ಲ. ಅವ್ರ ಮೇಲೆ ಆಪಾದನೆ ತಂದು, ಅವ್ರ ಮೇಲೆ ಕಳಂಕ ತಂದು ಅವ್ರನ್ನ ಇಳಿಸಿ ಮತ್ತೆ MK Nagaraj ಅವರು ಟೀಮ್ ಏನಿದೆ ಅವ್ರನ್ನ ಅಧ್ಯಕ್ಷ ಮಾಡೋಕ್ಕೋಸ್ಕರ ಇದು ರಾಜಕೀಯ ಕುತಂತ್ರ. ಇದು ನೇರ ಆರೋಪ ಮಾಡ್ತೀನಿ. MK Nagaraj ಅವರು ಈಗ ಬರೀ ಶಾಸಕರಿಗೆ ಚಾಡಿ ಮಾತು ಹೇಳ್ತಾ ಇದ್ದಾರೆ. ಚಾಡಿ ಮಾತು ಹೇಳಿ MK ಶಾಸಕರನ್ನ ಇಲ್ಲ, ಶಾಸಕರು ಮತ್ತೆ MK Nagaraj ಅವರು ಪಿತೂರಿಯಿಂದ ಈ ಅಧ್ಯಕ್ಷರಿಗೆ ತೊಂದರೆ ಆಗ್ತಾ ಇದೆ. ಆದ್ದರಿಂದ ಇದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವ ಯಾರು ಬೇಕಾದ್ರೂ ಅಧ್ಯಕ್ಷರಾಗಲಿ, ಯಾರು ಬೇಕಾದ್ರೂ ಸದಸ್ಯರಾಗ್ಬೋದು. ಇದು ರಾಜಕೀಯ ಕುತಂತ್ರ ಮಾಡಬಾರ್ದು. ಇದು ನೇರವಾಗಿ ಇದು ನಾನು ಮಾಧ್ಯಮಗಳು ಖಂಡಿಸ್ಬೇಕು ಈ ವಿಚಾರನ. ಒಬ್ಬ ಮಹಿಳೆಗೆ ಅಧಿಕಾರ ಕೊಟ್ಟಿದೆ, ಅವ್ರಿಗೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ನಮ್ಮ ಗ್ರಾಮನ ಉದ್ಧಾರ ಮಾಡಬೇಕು. ಇದುವರೆಗೂ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಏನಕ್ಕೆ ಅಂತಂದ್ರೆ ಅವ್ರ ಹೆಸರುಗಳು ಬಂದ್ಬಿಡ್ತದೆ. ಈಗಿನ ಅಧ್ಯಕ್ಷ ಏನಿದ್ದಾರೆ ಅವರು ಎಲ್ಲ ಮಾಡೋಕ್ಕೋದ್ರೆ ಅವ್ರ ಹೆಸರು ಬರ್ತದೆ, ಇವ್ರ ಹೆಸರು ಬರೋದಿಲ್ಲ ಪೂರ್ತಿ ಎಲ್ಲೂ. ಅದಕ್ಕೋಸ್ಕರ ಇದೆಲ್ಲ ಪಿತೂರಿ ಪೂರ್ತಿ ಈ ಎಮ್ಮನ್ ಏನಾದ್ರು ಮಾಡಿ ಇಳಿಸ್ಬೇಕು.
ಅವರ ಒಂದು ಆಸೆ ಇದು, ಅಷ್ಟೇ ಉದ್ದೇಶ ಇದು. ಅಂತಂದ್ರೆ ಎಂ ಕೆ ನಾಗರಾಜ್ ಮೊದಲು ಯಾವುದೇ ಪಕ್ಷದ ಅಭ್ಯರ್ಥಿ ಆಗಿರ್ಲಿಲ್ಲ. ಅವರು ಮೂರು ಪಕ್ಷದಾಗಿದ್ರು ಎಂ ಕೆ ನಾಗರಾಜ್ ಅವರು. ಅವರು ವಿಶ್ವಾಸ ಇಟ್ಕೊಂಡಿದ್ದಾರೆ ಎಂ ಕೆ ನಾಗರಾಜ್. ಲಾಸ್ಟ್ ಟೈಮಲ್ಲಿ ಎಂ ಕೆ ನಾಗರಾಜ್ ಅವರು ಈ ಪಂಚಾಯತಿ ಅಧ್ಯಕ್ಷ ಆಗ್ಬೇಕಾದ್ರೆ ಅವ್ರಿಗೆ ಅವ್ರು ವಿಶ್ ಮಾಡಕ್ ಬಂದಿರೋ. ಅದೇ ನಮ್ಮ ಊರಿನ ಜನಗಳನ್ನ ಎಂ ಕೆ ನಾಗರಾಜ್ ಅವ್ರನ್ನ ಬೈದ್ ಕಳ್ಸಿದ್ರು, ಅಂದ್ರೆ ನಿಮ್ದೇನೋ ಪಿತೂರಿ ಇದೆಯಾ ಅಂತ ಅಂದ್ಬಿಟ್ಟು. ಅದಕ್ಕೆ ಇದುವರೆಗೂ ಅವರು ಇನ್ನೂ ಪ್ರೆಸ್ ಮೀಟ್ ಮಾಡಿಲ್ಲ. ಅವ್ರಿಗೆ ಹೊಟ್ಟೆ ಉರಿ ಅಂದ್ರೆ ಈಗಿನ ಅಧ್ಯಕ್ಷರು ಮಾಡ್ಬಿಟ್ರೆ ಹೆಸರೆಲ್ಲ ಅವ್ರಿಗೆ ಹೊರಟೋಗ್ಬಿಡ್ತದೆ. ನಮ್ಮ ಹೆಸರು ನಾವೆಲ್ಲ ಅವರೆಲ್ಲ ಏನೇ ಅಧಿಕಾರ ಇಲ್ವಲ್ಲ, ಅವ್ರ ಹೆಸರು ಎಲ್ಲೂ ಬರಲ್ವಾ? ಅದಕ್ಕೆ ಏನಾದ್ರು ಮಾಡಿ ಎಮ್ಮನ್ನು ಇಳಿಸಿ ಹೊಸ ಅಧ್ಯಕ್ಷನ ಆಯ್ಕೆ ಮಾಡಬೇಕು ಅಂತ ಅವರೊಂದು ಅಜೆಂಡಾ ಇಟ್ಕೊಂಡಿದ್ದಾರೆ.
ಇವಾಗ ಹೊಸ ಅಧ್ಯಕ್ಷನ ಆಯ್ಕೆ ಮಾಡಿದ್ರೆ
ಇವರು ಈ ಶಾಸಕರ ರೈಟ್ ಹ್ಯಾಂಡ್ ಆಗಿದ್ದಾರೆ. ಯಾಕೆಂದ್ರೆ ಶಾಸಕರು ಎಲ್ಲೇ ಹೋಗ್ಲಿ ಎಂ ಕೆ ನಾಗರಾಜ್ ಅವ್ರ ಜೊತೆ ಇರಬೇಕು. ಅವರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು,
ಈಗೇನ ಸದಸ್ಯರಾಗಿದ್ದಾರೆ?
ಏನು ಸದಸ್ಯರಿಲ್ಲ. ಅವರೀಗ ಚಾಡಿ ಮಾತು, ಎಂ ಕೆ ನಾಗರಾಜ್ ಅವರು ಮಾತನ್ನ ಶಾಸಕರು ಜಾಸ್ತಿ ಚಾಡಿ ಮಾತು ಕೇಳ್ತಾ ಇದ್ದಾರೆ. ಶಾಸಕರು ದೀನ ದಲಿತರು ಮತ್ತು ಹಿಂದುಳಿದ ವರ್ಗದಿಂದ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ಅವರು ಈ ಹಿಂದುಳಿದ ವರ್ಗ ಮತ್ತೆ ಮಹಿಳಾಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು. ಅದು ಬಿಟ್ಟು ದಿನ ಪಟಾಲ ಮಾಡ್ಕೊಂಡು ಪಟಾಲ್ ಅವ್ರ ಹಿಂದೆ ಮಾಜಿ ಅಧ್ಯಕ್ಷರು ಅಂದ್ಬಿಟ್ಟು ಅವರು ಒಬ್ರು ಹೋದ್ರೆ 10 ಜನ ಹಿಂಬಾಲಕರು ಅವ್ರ ಜೊತೆ ಇರ್ಬೇಕು ಪೂರ್ತಿ ಎಲ್ಲ. ಅವ್ರ ಹಿಂದೆ ಮುಂದೆ ಇರ್ತಕ್ಕಂಥ ಲೀಡರ್ಗಳು ಅವ್ರನ್ನ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಚಾಡಿ ಹೇಳ್ತಾರೆ, ಅವ್ರ ಮನೆಗೆ ಹೋಗ್ಬೇಡಿ ಇವ್ರ ಮನೆಗೆ ಹೋಗ್ಬೇಡಿ ಅಂತ ಚಾಡಿ ಹೇಳ್ತಾರೆ. ಅವ್ರ ಪಾಪ nelamangala ತಾಲೂಕಲ್ಲಿ ಹಳ್ಳಿಗಳೇ ಗೊತ್ತಿಲ್ಲ ಶಾಸಕರಿಗೆ. ಅವ್ರು ಬೆಂಗಳೂರು ಬೆಳೆದಿರೋದು, nelamangala ತಾಲೂಕಲ್ಲಿ ಬೆಳೆದಿಲ್ಲ ಅವರು. ಕೋಟಿಗಳ ದುಡ್ಡಿತ್ತು, ಅವ್ರು ಕಿಟ್ ಹಂಚಿದ್ದಾರೆ, ಜನ ಪಾಪ ಈಸ್ಕೊಂಡಿದ್ದಾರೆ. ಆಮೇಲೆ ಅದಾದ್ಮೇಲೆ ನಮ್ಮ ಏನು ಗ್ಯಾರಂಟಿ ಯೋಜನೆಗಳು ಬಂದಿದೆ, ಆ ಗ್ಯಾರಂಟಿ ಯೋಜನೆಯಿಂದ ಅವರು ಶಾಸಕರಾಗಿದ್ದಾರೆ. ಹಣನೂ ಇದು ಮತ್ತೆ ಏನು ನಮ್ಮ ಈ ಕಾಂಗ್ರೆಸ್ ಗ್ಯಾರಂಟಿ ಅಂತ ಬಂತಲ್ಲ, ಅದಕ್ಕೆ ಜನ ಸೋತಿದ್ದಾರೆ. ಅದಕ್ಕೆಲ್ಲ ಅಧ್ಯಕ್ಷ ವಿಚಾರ ಬಂದ್ರೆ ಅವರು ಮೂರು ಪಕ್ಷದಲ್ಲಿ ಮೂರು ಪಕ್ಷಕ್ಕೂ ಅವರು ಅಧ್ಯಕ್ಷರು. ಯಾಕೆಂದ್ರೆ ಅಲ್ಲಿ ಪಕ್ಷಾತೀತವಾಗಿ ಅವರು ಪಂಚಾಯತಿ ಅಧ್ಯಕ್ಷ ಆಗಿದ್ದಾರೆ. ಅವ್ರು ಯಾವ್ದು ಹೇಳಿಕೆ ಕೊಡೋಕ್ಕಾಗಲ್ಲ. ಸಮಸ್ಯೆ ಅಂದ್ರೆ ಅವ್ರಿಗೀಗ ಸದಸ್ಯರುಗಳು
ಯಾವುದೇ ಕೆಲಸ ಮಾಡಕ್ ಬಿಡ್ತಾ ಇಲ್ಲ, ಯಾವುದೇ ಕೆಲಸ ಮಾಡಕ್ ಬಿಡ್ತಾ ಇಲ್ಲ.
ಎಲ್ಲಾ ಸದಸ್ಯರು ಒಗ್ಗಟ್ಟಾಗಿ ಇಟ್ಕೊಂಡು ಅವ್ರಿಗೆ ಆಸೆ ಆಕಾಂಕ್ಷೆಗಳನ್ನ ಎಂ ಕೆ ನಾಗರಾಜು ಮತ್ತು ಶಾಸಕರು ಅವ್ರಿಗೆ ಒಡ್ಡಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಅಧ್ಯಕ್ಷ ಮಾಡ್ತೀನಿ, 6 ತಿಂಗಳು ನಿಮ್ಮನ್ನು 6 ತಿಂಗಳು ಮಾಡ್ತೀನಿ ಅಂತ ಎಲ್ಲರಿಗೂ ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಒಂದು ಆಶ್ವಾಸನೆಯಿಂದ ಅವ್ರ್ಯಾರು ಪಂಚಾಯತಿಗೆ ಬರ್ತಾ ಇಲ್ಲ. ಪಂಚಾಯತಿ ಅಭಿವೃದ್ಧಿಯವರು ಸರ್ಕಾರದ ಹಣ ತಗೊಂಡು ಅವರು ಕೆಲಸ ಮಾಡಬೇಕು. ಅದು ಬಿಟ್ಟು ಅವರು nelamangala ತಾಲೂಕಲ್ಲಿ ಹೋಟ್ಲಲ್ಲಿ ಕುತ್ಕೊಂಡು ಶಾಸಕರು ಮತ್ತೆ ಮಾಜಿ ಅಧ್ಯಕ್ಷರುಗಳೆಲ್ಲ ಅಲ್ಲಿ ಕರ್ಸ್ಕೊಂಡು ಅವರವರ ವ್ಯಾಪಾರ ಮಾಡ್ಕೊಂತಾರೆ. ಅವ್ರ ಪಂಚಾಯತಿಲಿ ಬಂದು ವ್ಯಾಪಾರ ಮಾಡಬೇಕು. ಪಂಚಾಯತಿಲಿ ವ್ಯಾಪಾರ ಮಾಡಿದ್ರೆ ಕ್ಯಾಮ್ರಾ ಇರ್ತವೆ, ಜನ ನೋಡ್ತಾರೆ ಅಂದ್ಬಿಟ್ಟು ಪಂಚಾಯತಿಗೆ ಯಾರು ಬರ್ತಾ ಇಲ್ಲ. ಅವರು ಅವ್ರ ಬಿಸ್ನೆಸ್ ಮ್ಯಾನ್ ಅವರೆಲ್ಲ ಹೊರಗಡೆ ಹೋಟ್ಲಲ್ಲಿ ವ್ಯಾಪಾರಗಳು ಮಾಡ್ಕೊಂತಾರೆ, ಇಲ್ಲಿ ಒಳಗಡೆ ಬಂದು ವ್ಯಾಪಾರ ಮಾಡಲ್ಲ ಅವರು.
ಅಂದ್ರೆ ವ್ಯಾಪಾರ ಅಂದ್ರೆ ಯಾವ ತರ ಸರ್ ಇಲ್ಲಿ?
ಕುದುರೆ ವ್ಯಾಪಾರ ಹೆಂಗ್ ಮಾಡಿದ್ರು ಹಂಗೆ.
ಅಂದ್ರೆ ಪಂಚಾಯತಿ ಮಾಡಬೇಕು ಅಂದ್ರೆ?
ಹೇಳ, ಒಂದು ಗೋಡನ್ನು ಕಟ್ಟಬೇಕಾದ್ರೆ DC conversion ತಗೊಂತಾರೆ. DC conversion ತಗೊಂಡ್ಮೇಲೆ ಅವರು NDA approval ಮಾಡಿಸ್ಕೊಂಡು ಗೋಡನ್ ಕಟ್ಟಬೇಕು. ಇದು ನಡೀತಾ ಇಲ್ಲ. DC conversion ಆಯ್ತಾ, ಕನ್ವರ್ಷನ್ ಮಾಡ್ತಾರೆ, ದುಡ್ಡು ಇಸ್ಕೊಂತಾರೆ, ಗೋಡನ್ ಕಟ್ಟು ಅಂತಾರೆ. ಇದು ಮಾಡಬಾರ್ದು.
ಯಾರು ಮಾಡ್ತಾವ್ರ ಇವಾಗ?
ಎಲ್ಲ ಇಡೀ nelamangala ತಾಲೂಕಲ್ಲಿ ಆದ್ಯಂತ ಎಲ್ಲ ಕಡೆನೂ ಇದು ನಡೀತಾ ಇದೆ, ಎಲ್ಲ ಪಂಚಾಯತಿ ನಡೀತಾ ಇದೆ.
ಪಂಚಾಯತಿ ಸಮಸ್ಯೆ ಹೇಳ್ತಿದ್ರೆ ತಾಲೂಕ್ ಸಮಸ್ಯೆ ಹೇಳ್ತಿದ್ರೆ.
ನಮ್ಮ ಪಂಚಾಯತಿಗೆ ಅತಿ ಅತಿ ಗೋಡನ್ ನಮ್ಮ ಪಂಚಾಯತಿಲಿದೆ. ಅದು ವಾಮ ಮಾರ್ಗದಲ್ಲಿ ಮಾಡ್ತಾ ಇದ್ದಾರೆ. ಇದು ಕಾನೂನಾತ್ಮಕ ಮಾಡಬೇಕು, ಕಾನೂನಾಗಿ ಮಾಡ್ತಾ ಇಲ್ಲ, ಕಾನೂನು ವಿರೋಧಿ ಇದೆ. ಯಾವುದೇ ಕಾರಣಕ್ಕೂ ಕನ್ವರ್ಷನ್ ಆದ್ಮೇಲೆ ನಾವು ND approval ತಗೊಂಡು ನಾವು ಗೋಡನ್ ಕಟ್ಟಬೇಕು. ಪಂಚಾಯತಿ ವಿಚಾರದಾಗೆ ಪಕ್ಷದ ಯಾರು ಬರಲ್ಲ, ಅವ್ರವ್ರ ವೈಯಕ್ತಿಕ ಅಷ್ಟೇ ಅದು.